ಏನು ಇತ್ತೀಚೆಗೆ ಕರ್ನಾಟಕ ಸರ್ಕಾರದಲ್ಲಿ ಆದಂತಹ ಘಟನೆಗೆ ಸಂಬಂಧ ಸಂಬಂಧಪಟ್ಟಂತೆ ಏನು ಕರ್ನಾಟಕ ಸರ್ಕಾರದ ಸಹಕಾರಿ ಸಚಿವರಾಗಿದ್ದಂಥ ಕೆ ಎನ್ ರಾಜಣ್ಣನವರ ಏನು ವಜಾಗೊಳಿಸಿದ ಹಿನ್ನೆಲೆಯಲ್ಲಿ ಇಡೀ ತುಮಕೂರು ಜಿಲ್ಲೆಯಾದ್ಯಂತ ಪ್ರತಿಭಟನೆಗಳು ಪ್ರಾರಂಭ ಆಗಿದ್ದಾವೆ. ಅದರ ನಿಮಿತ್ತ ಇವತ್ತು ಶಿರಾದಲ್ಲಿ ನಾವು ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ.
ನಾನು ತುಮಕೂರು ಜಿಲ್ಲಾ ನಾಯಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀ ದಾಸಪ್ಪ ಅಂತೇಳಿ, ಇದೇ ತಾಲೂಕಿನ. ಏನು ನಮ್ಮ ಇತ್ತೀಚಿನ ದಿನಗಳಲ್ಲಿ ನಡೆದಂಥ, ಮೊನ್ನೆ ತಾನೇ ನಡೆದಂಥ ಧೀರ ನೇರ ದಿಟ್ಟ ನಿರಂತರವಾಗಿ ಯಾರಿಗೂ ಹೆದರ್ದಲೇ ಬೆದರ್ದಲೇ ಇದ್ದಂಥ ಒಂದು ಗಟ್ಟಿ ಕುಳನೇ ಒಂದು ಸಂಪುಟದಿಂದ ವಜಾ ಮಾಡೋಕ್ಕೆ ಏನು ಸರ್ಕಾರ ಸರ್ಕಾರ ಅಂದರೆ ಕಾಂಗ್ರೆಸ್ ಕ್ರಮ ತೆಗೆದುಕೊಂತು, ಅದು ತುಂಬ ಖಂಡನೀಯ. ಅಂಥ ಒಂದು ಯಾವುದೇ ಒಂದು ವ್ಯಕ್ತಿನ ಒಂದು ಶಿಕ್ಷೆ ಕೊಡಬೇಕಾದ್ರೂ ಕೂಡ ಒಂದು ನೋಟಿಸ್ ಕೊಟ್ಟು ಅವನ ಅಹವಾಲು ಕೇಳಿ ಇದು ಮಾಡ್ತಾರೆ. ಅದನ್ನು ಬಿಟ್ಟು ಒಂದು ಗಲ್ಲಿಗೇರಿಸ್ಬೇಕಾದ್ರೂ ಕೂಡ ಅವನ್ನ ನಿನ್ನ ಆಸೆ ಏನು, ನೀನೇನು ಹೇಳ್ತೀಯ ಅಂತ ಹೇಳಿ ಕೇಳ್ತಾರೆ. ಅದ್ಯಾವುದನ್ನು ಕೂಡ ಕೇಳ್ದಲೆ ಏಕ್ದಮು ಅಂಧಕಾರ ದರ್ಬಾರ್, ತೊಗ್ಲಕ್ ದರ್ಬಾರ್ ಮಾಡಿ ಅವ್ರನ್ನ ಸಂಪುಟದಿಂದ ವಜಾ ಮಾಡಿದ್ದಾರೆ. ಅದು ಈ ಒಂದು ರಾಜ್ಯದ ಅತಿ ಹೆಚ್ಚು ಮೂರನೇ ಸ್ಥಾನ ಇರ್ತಕ್ಕ ಇರ್ತಕ್ಕಂಥ ನಾಯಕ ಸಮುದಾಯ ಸಮುದಾಯಕ್ಕೆ ಮಾಡಿದಂಥ ಅವಮಾನ. ಈ ಅವಮಾನವನ್ನು ಮಾಡಿರೋದ್ರಿಂದ ಅವರು ಏನು ಕಾಂಗ್ರೆಸ್ನವರು ಏನು ಹೈಕಮಾಂಡ್ ಏನಿದೆ ನಮ್ಮ ರಾಜಣ್ಣನವ್ರನ್ನ ಮತ್ತೆ ಸಂಪುಟಕ್ಕೆ ಗೌರವಯುತವಾಗಿ ತಗೊಂಡು ನಮ್ಮ ಸಮಾಜದ ಕ್ಷಮೆ ಕೇಳಬೇಕು ಹಾಗೂ ಈ ಒಂದು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಬೇಕು ಅಂತ ಹೇಳಿ ನಾನು ತಮ್ಮ ಮೂಲಕ ನಾನು ಸರ್ಕಾರವನ್ನು ಮತ್ತು ಕಾಂಗ್ರೆಸ್ ಗೌರ್ಮೆಂಟನ್ನು ಕಾಂಗ್ರೆಸ್ಸನ್ನು ಆಗ್ರಹಿಸ್ತೀನಿ.
ಇಲ್ಲಿ ಏನು ಅಂತ ಅಂತಂದ್ರೆ ವೈಯಕ್ತಿಕವಾಗಿ ಎಸ್ ಸಿ ಎಸ್ ಟಿಗಳಿಗೆ ಒ ಬಿ ಸಿಗಳಿಗೆ ತುಂಬ ನೋವಾಗಿದೆ. ಯಾಕೆಂತಂದ್ರೆ ಒಬ್ಬ ಸಮರ್ಥ ನಾಯಕ, ಧೀರ, ನೇರ, ನಿಟ್ಟ, ನಿರಂತರವಾಗಿರ್ತಕ್ಕಂಥ, ಯಾರಿಗೂ ಅಂಜದೇ ಇರ್ತಕ್ಕಂಥ, ಯಾವುದಕ್ಕೆ ಆ, ಆ ಅನೀತಿಗಳಿಗೆ ಸೊಪ್ಪಾಗದೇ ಇರ್ತಕ್ಕಂಥ ಮನುಷ್ಯ ಅವರು. ನಮ್ಮ ಜಿಲ್ಲೆಗೆ ಒಬ್ಬ ವೈ ಕೆ ರಾಮಯ್ಯ ಅವ್ರ ನಂತರ ಒಂದು ನಿಜವಾದಂಥ ದೊಡ್ಡ ಅದು ಧೈರ್ಯ ಇರ್ತಕ್ಕಂಥ ಒಬ್ಬ ಮುಖಂಡರು. ನಮಗೆ ತುಂಬ ನೋವಾಗಿದೆ, ಇಡೀ ರಾಜ್ಯದ ಎಸ್ ಸಿ ಎಸ್ ಟಿಗಳಿಗೆ ತುಂಬ ನೋವಾಗಿದೆ. ಇದು ಇದ್ರ ಪರಿಣಾಮ ಬೀರುತ್ತೆ, ಇದಂತೂ ಗ್ಯಾರಂಟಿ ಪರಿಣಾಮ ಬೀರುತ್ತೆ. ಅದಕ್ಕೆ ಹೈಕಮಾಂಡ್ನವರು ಎಚ್ಚೆತ್ಕೊಂಡು ಅವ್ರನ್ನ, ಯಾಕೆಂತಂದ್ರೆ ಎಂತೆಂಥವ್ರನ್ನೂ ಕ್ಷಮಿಸಿದಿರ, ಮಾಡಬಾರ್ದೆಲ್ಲ ಮಾಡಿರೋರ್ನ ಯಾರ್ಯಾರೋ ಇದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಎಲ್ಲ ಪಕ್ಷಗಳಲ್ಲೂ ಇದ್ದಾರೆ. ವೈಯಕ್ತಿಕವಾಗಿ ಇಂಡಿಪೆಂಡೆಂಟ್ ಆಗಿ ಗೆಲ್ತಕ್ಕಂಥ ಪಕ್ಷಗಳಲ್ಲಿ ಅಲ್ಲ, ಕೆಪಾಸಿಟಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ಬೇ ಎಲ್ಲ ಪಕ್ಷಗಳಲ್ಲೂ ಇದ್ದಾರೆ. ಅಂಥದ್ರಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆಲ್ತಕ್ಕಂಥ ಒಬ್ಬ ರಾಜಕಾರಣಿ, ಒಬ್ಬ ನಾಯಕರು ಹೌದು ನಮ್ಮ ಕೆ ಎನ್ ರಾಜಣ್ಣ ಅವರು. ಇದನ್ನ ಅರ್ಥ ಮಾಡ್ಕೋಬೇಕಾಗಿತ್ತು. ಯಾಕಂತಂದ್ರೆ ಒಂದು ಶಕ್ತಿ ಕಾಂಗ್ರೆಸ್ಗೆ ಇರ್ತಕ್ಕಂಥ ಒಂದು ಒಂದು ದೊಡ್ಡ ಏಟ್ ಬಿದ್ದಿದೆ, ಅದು ಬೇರೆ ಕಾಲ ಅಲ್ಲ. ಇದು ಬಹಳ ಎಸ್ ಸಿ ಎಸ್ ಟಿಗಳು ಬಹಳ ಇವಾಗ ಆ ವಿದ್ಯಾವಂತರು ಇದ್ದೀವಿ. ಆ ಕಾರಣಕ್ಕೋಸ್ಕರ ಬಹಳ ದೊಡ್ಡ ಯೋಚನೆಗಳು ನಮ್ಮಲ್ಲಿ ಇದ್ದಾವೆ. ಆ ಕಾರಣಕ್ಕೋಸ್ಕರ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಮತ್ತೆ ಪರ್ಯಾಯವಾಗಿ ಆ ಒಂದು ಏನು ಮತೀಯ ಪಕ್ಷಗಳೇನಿದ್ದಾವೆ ಅವರಿಂದ ದೂರ ಇರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಕಾಂಗ್ರೆಸ್ನಲ್ಲಿ ರಾಜಣ್ಣ ಅವರು ಇದ್ದಾರೆ. ಆ ಕಾರಣಕ್ಕೋಸ್ಕರ ಆದ್ರೂ ಇವರು ಅರ್ಥ ಮಾಡಿಕೊಂಡು ಈ ವ್ಯವಸ್ಥೆನ ಕೆ ಎನ್ ರಾಜಣ್ಣ ಅವ್ರನ್ನ, ನಮ್ಮ ನಾಯಕರನ್ನ ಅವ್ರನ್ನ ಒಳಗಡೆ ತಕ್ ತಗೊಳ್ಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಭಾಳ ಇದಾಗಿ ಒತ್ತಾಯಿಸ್ತಾ ಇದ್ದೇನೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಕಾಂಗ್ರೆಸ್ಗೆ. ಯಾಕೆಂತಂದ್ರೆ ಈಗಿರ್ತಕ್ಕಂಥ ಎಲ್ಲ ಎಸ್ ಸಿ ಎಸ್ ಟಿಗಳು ಒಂದು ರೀತಿ ಬೇರೆ ರೀತಿ ವಾಲ್ತಾ ಇದ್ವು. ಯಾಕೆಂತಂದ್ರೆ ಅಲ್ಲಿ ಆ ಕಡೆ ಸಂವಿಧಾನ ನಾಶ ಮಾಡ್ತೀವಿ ಅಂತಾರೆ, ಒಂದ್ ಕಡೆ ಈ ಕಡೆ ಇದು ಮಾಡ್ತಾ ಇದೀವಿ, ಎಲ್ಲ ಕಡೆಗಳು ತಪ್ಪಿದ್ದಾವೆ. ಆದ್ರೆ ಭಯಂಕರ ಈಗ ಏನಾಗಿದೆ, ಆ ನಮಗೆ ದೊಡ್ಡ ಆತಂಕಗಳು ಶುರುವಾಗಿದ್ದಾವೆ ಈ ದೇಶದಲ್ಲಿ. ಅದಕ್ಕೋಸ್ಕರ ಎಸ್ ಸಿ ಎಸ್ ಟಿಗಳು ತುಂಬಾ ಆತಂಕ ಸ್ಥಿತಿಯಲ್ಲಿ ಬಾಳೋದಕ್ಕೆ ಕಾರಣ ಆಗಿದೆ. ಆ ಕಾರಣಕ್ಕೋಸ್ಕರ ನಮ್ಮ ನಾಯಕರಾಗಿರ್ತಕ್ಕಂಥ, ಹಿರಿಯ ನಾಯಕರಾಗಿರ್ತಕ್ಕಂಥ, ಮುತ್ಸದ್ದಿಗಳು ಆಗಿರ್ತಕ್ಕಂಥ ಆ ನಮ್ಮ ಕೆ ಎನ್ ರಾಜಣ್ಣ ಅವ್ರನ್ನ ಒಂದ್ ರೀತಿ ಅವ್ರನ್ನ ಒಳಗಡೆ ತಗೊಳ್ಳುವಂಥ ಕೆಲಸ ಆಗಬೇಕು. ಯಾಕೆಂತಂದ್ರೆ ಈ ಈ ಒಂದು ಗಾದೆ ಮಾತಿದೆ, ಹ್ಮ್ ಏನು ಈ ಖಂಡಿತವಾದಿ ಲೋಕಕ್ಕೆ ವಿರೋಧಿ ಅಂತ. ಈ ಖಂಡಿತವಾದಿಗಳು ಯಾವಾಗಲೂ ಬಲಿಪಶು ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ತಾವು, ಯಾಕೆಂತಂದ್ರೆ ಅವರು ನಡ್ಕೊಂಡಿರೋ ರೀತಿ ಅದೆಲ್ಲ ತಮ್ಗೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ತಾವುಗಳು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ನಮ್ಮ ಏನು ನಮ್ಮ ಮುಖಂಡರಿದ್ದಾರೆ, ನಮ್ಮ ರಾಜ್ಯ ನಾಯಕರಿದ್ದಾರೆ, ಅವ್ರನ್ನ ಮತ್ತೆ ಕಾಂಗ್ರೆಸ್ ಅವ್ರನ್ನ ಗೌರವಿಸ್ಬೇಕು, ಮತ್ತು ಅವ್ರನ್ನ ಮತ್ತೆ ಮಂತ್ರಿಗಿರಿಯಲ್ಲಿ ಸಚಿವ ಸಂಪುಟದಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಭಾಳ ಜನಾಂಗದ ಪರವಾಗಿ, ಎಸ್ ಸಿ ಎಸ್ ಟಿ ಪರವಾಗಿ ಒತ್ತಾಯಿಸ್ತಾ ಇದ್ದೀನಿ.
ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳಿಗೆ ನಮಸ್ಕಾರ ಮಾಡುತ್ತಾ, ಇವತ್ತೇನು ನಮ್ಮ ಕಾಂಗ್ರೆಸ್ ಧುರೀಣರು, ನಮ್ಮ ರಾಜಕೀಯ ಗುರುಗಳಾದಂಥ ಕೆ ಎನ್ ರಾಜಣ್ಣ ಅವರಿಗೆ ಈ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ನೋಟಿಸ್ ಕೊಡ್ದಲೇ ವಜಾ ಮಾಡಿರೋದು ಮೊದಲನೇ ಖಂಡನೀಯ. ಇವತ್ತು ಈ ತಾಲೂಕು ಮತ್ತು ಹತ್ತು ಜಿಲ್ಲೆನಲ್ಲೂ ಅವ್ರ ಶಕ್ತಿ ಏನು ಎಂಬುದು ಕಾಂಗ್ರೆಸ್ನವ್ರಿಗೆ ಮನವರಿಕೆ ಆಗಬೇಕು. ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಏನಾದರೂ ಈ ಪುನಃ ಸಂಪುಟದಲ್ಲಿ ರಾಜಣ್ಣ ಅವ್ರಿಗೆ ಕೊಡಲಿಲ್ಲ ಅಂದರೆ ಖಂಡಿತ ರಾಜ್ಯದಲ್ಲಿ ಒಂದು ದಂಗೆನೇ ಹೇಳೋ ಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ತಾಲೂಕಿನಲ್ಲಿ ಇವತ್ತೇನಾದರೂ ಈ ಕಾಂಗ್ರೆಸ್ನಲ್ಲಿ ಇರಬೇಕು ಅಂದ್ರೆ ಇವತ್ತು ಮೂಲ ರಾಜಣ್ಣ ಅವರಿಂದಲೇ ನಾವು ಕಾಂಗ್ರೆಸ್ಗೆ ಇವತ್ತು ಓಟ್ ಮತದಾನ ಮಾಡ್ತಾ ಇದ್ದೀವಿ. ಎಸ್ ಸಿ ಎಸ್ ಟಿನವರು ಅವರೇ ಇಲ್ಲ ಅಂದ್ರೆ ಖಂಡಿತವಾಗಿನ ನಾವು ಎಸ್ ಸಿ ಎಸ್ ಟಿನವ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಮತದಾನ ಮಾಡಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಿ ಹೇಳ್ತೀನಿ. ಯಾಕೆ ಅಂದ್ರೆ ಇವತ್ತು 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 ಅನ್ಯಾಯ ಮಾಡಿದಾರೆ ಅವರು. ಯಾಕೆ ಅನ್ಯಾಯ ಮಾಡಿದಾರೆ ಅಂದ್ರೆ ಏನ್ ಮಾಡಿದ್ರು ಇವತ್ತು ಯಾರು ಹೇಳಲ್ಲ. ಇವತ್ತು ನಾವು ರಾಜಕಾರಣದ ಯಾವುದೇ ಪಕ್ಷದ ವೋಟರ್ ಲಿಸ್ಟ್ ಪರಿಷ್ಕರಣೆ ಮಾಡ್ಬೇಕಾದ್ರೆ ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದು ವೋಟರ್ ಲಿಸ್ಟ್ ಸರಿ ಐತೆ ಇಲ್ವೇ ಅಂತ ಪರಿಷ್ಕರಣೆ ಮಾಡಿ ನಂತರ ಬಿಡುಗಡೆ ಮಾಡ್ತಾರೆ. ಅಂತ ಸಂದರ್ಭ ಅವ್ರೇನ್ ದೊಡ್ಡ ತಪ್ಪು ಮಾಡಿದ್ರು? ನಮ್ಮ ಸರ್ಕಾರ ಇತ್ತು, ನಮ್ಮ ಅಧಿಕಾರ ಹೇಳಿದ್ರು, ಅದು ಪರಿಷ್ಕರಣೆ ಮಾಡ್ಬೋದಾಯ್ತಲ್ಲ, ಅದು ದೊಡ್ಡ ತಪ್ಪ. ಅದು ಯಾರಾದ್ರೂ ಹೇಳಲ್ವ ಇದ? ಇದಕ್ಕೆ ಈ ಸಂದರ್ಭದಲ್ಲಿ ನಾನು ನೇರವಾಗಿ ಹೇಳ್ತೀನಿ, ನಾವು ಇನ್ಮೇಲೆ ಈ ತಾಲೂಕಿನಲ್ಲಿ ಅವ್ರ ಮತ್ತೆ ಸಚಿವ ಸಂಪುಟಕ್ಕೆ ಅವ್ರ ಮಗನ್ನ ಅವ್ರನ್ನ ತಕೊಂಬ್ಲಿಲ್ಲ ಅಂದ್ರೆ ನಾವು ಮತ್ತೆ ಹೋರಾಟ ಮಾಡಕ್ಕೆ ಎಚ್ಚೆತ್ಕೋಬೇಕು ಅಂತ ಈ ಸಮಾಜದ ಎಸ್ ಸಿ ಎಸ್ ಟಿ ಮುಖಂಡರಿಗೆ ಹೇಳಿ ನಾನು ಮಾತು ಮುಗಿಸ್ತೀನಿ.
ನಮ್ಮ ಕೆ ಎನ್ ರಾಜಣ್ಣನವರಿಗೆ ನಡೆದಂಥ ಘೋರ ಅನ್ಯಾಯ ಈ ರಾಜ್ಯ ಕಂಡರಿಯದ ಕೇಳರಿಯದ ಘಟನೆಯಾಗಿದೆ. ಅಂತಹ ಧೀಮಂತ ನಾಯಕನಿಗೆ ಏಕಾಏಕಿ ಕಾಣುವ ಕೈಗಳೇ, ಅವರಿಗೆ ಕಾಣೋ ಕೈಗಳೇ ಅವ್ರನ್ನ ಕೆಡ್ಡಕ್ಕೆ ಕೆಡಬಿಟ್ಟಿದ್ದಾವೆ. ಆದ್ದರಿಂದ ಅಂತಹ ಕೈಗಳು ಶಕ್ತಿಗಳು ಇನ್ನು ಜಾಸ್ತಿ ದಿವಸ ನಡೆಯೋದಿಲ್ಲ. ನಮ್ಮ ಕೆ ಎನ್ ರಾಜಣ್ಣವರು ಹುಲಿ. ಈ ರೀತಿ ನಮ್ಮ ಸತೀಶ್ ಜಾರಕಿಹೊಳಿಯವರು ಮೊನ್ನೆನೂ ಸಹ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆ ಆ ಮುಖಂಡನಿಂದ ಈ ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ವರ್ಗದ ಜನಗಳಿಗೂ ಒಂದು ಅನುಕೂಲದ ಸ್ಥಿತಿ ನಿರ್ಮಾಣವಾಗುತ್ತದೆ. ಹಾಗೂ ಅವರ ಪುತ್ರ ಎಂ ಎಲ್ ಸಿ ರಾಜೇಂದ್ರ ಇವರೂ ಸಹ ಕೈ ಜೋಡಿಸಿ ಎಲ್ಲ ದೀನ ದಲಿತರು, ಬಡವರು ಎಲ್ಲರಿಗೂ ಸಹಾಯ ಮಾಡುತ್ತಾ ಬಂದಿರೋ ಒಂದು ಮಹಾನ್ ಕುಟುಂಬ ಅವರದು. ನಮ್ಮಂಥವರು ಏನಾದ್ರೂ ಈ ಇಲ್ಲಿ ಸಮಾಜದಲ್ಲಿ ತಲೆ ಎತ್ತಿ ಬಾಳಬೇಕಾಗಿದ್ರೆ, ಧೈರ್ಯದಿಂದ ಬಾಳಬೇಕಾಗಿದ್ರೆ ಅವರ ಶಕ್ತಿ ಬೆಂಬಲ. ಅಂತಹ ಮಹಾತ್ಮನಿಗೆ ಈ ಕಾಂಗ್ರೆಸ್ ಸರ್ಕಾರದಿಂದ ಅನ್ಯಾಯವಾಗಿದೆ. ಮುಂದೆ ಹೈಕಮಾಂಡ್ನವರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪ ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಇತರೆ ಎಲ್ಲ ಸಚಿವರುಗಳು ಸಹ ಅವರ ಬೆಂಬಲಕ್ಕೆ ನಿಂತು ಅವರಿಗೆ ಪುನಃ ಮಂತ್ರಿಮಂಡಲದಲ್ಲೇ ಸ್ಥಾನ ಕೊಡಬೇಕು ಅಂತ ನಾನು ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸಿ ನನ್ನ ಮಾತು.
ಕರ್ನಾಟಕದ ಯಾವುದೇ ಒಂದು ಹಳ್ಳಿಯಲ್ಲಿ ಹೋಗಿ ರಾಜಣ್ಣ ಅಂದರೆ ಗುರುತಿಸುವಂಥ ವ್ಯಕ್ತಿಯವರು.
ಅವರು ಬರೀ ಡಿಸ್ಟಿಕ್ ಒಂದೇ ಅಲ್ಲ, ಎಸ್ ಸಿ ನಮ್ಮ ಎಸ್ ಸಿ ಎಸ್ ಟಿಗೆ ಹೆಂಗೆ ಹಾವನೂರಿದ್ರೋ ಆದ ನಂತರ ಅವರೇ ಈಗ ನಮ್ಮ ಎಸ್ ಟಿ ಎಸ್ ಸಿಗಳಿಗೆ ಗಾಡ್ ಫಾದರ್ ಅವರು. ಇಂಥ ವ್ಯಕ್ತಿಗಳಿಗೆ ಅನ್ಯಾಯ ಮಾಡೋದು ಭಾಳ ತುಂಬ ತೊಂದರೆ ಆಗಿದೆ. ಅವ್ರನ್ನ ಮತ್ತೆ ಪುನಃ ಅಧಿಕಾರಕ್ಕೆ ತರಬೇಕು ಅಂತ ನಮ್ಮ ಜನಾಂಗ ಎಲ್ಲ ಬೇಡ್ಕೊತಾ ಇದ್ದೀವಿ. ದಯವಿಟ್ಟು ಅವ್ರನ್ನ ಮತ್ತೆ ಪುನಃ ಅಧಿಕಾರಕ್ಕೆ ತರಬೇಕಂತ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.